ಆಟ ತುಂಬಾನೇ ಚೆನ್ನಾಗಿದೆ ಅಂತ ಎಲ್ಲರೂ ಕೂಡ ಮೆಚ್ಕೋತಾ ಇದ್ದಾರೆ. ಯಾಕೆಂದ್ರೆ Hanumantha ಅಷ್ಟು ಚೆನ್ನಾಗಿ ಪರ್ಫೆಕ್ಟ್ ಆಗಿ ತಮಗೆ ಎಷ್ಟು ಆಗುತ್ತೋ ಅಷ್ಟು ಆಟ ಆಡ್ತಾ ಇದ್ದಾರೆ, ಎಲ್ರಿಗೂ ಕೂಡ ಖುಷಿ ಪಡಿಸ್ತಾ ಇದ್ದಾರೆ. Hanumantha ಇದೇ ರೀತಿ ಆಟ ಆಡ್ಕೊಂಡು ಹೋಗ್ತಾರೆ, ಅವ್ರು ಖಂಡಿತವಾಗಿಯೂ ಕೂಡ ಏನಾದರೂ ಒಂದು ಸಾಧನೆ ಮಾಡೇ ಮಾಡ್ತಾರೆ. ಫೈನಲ್ಸ್ಗೆ ಎಂಟ್ರಿ ಕೊಟ್ಟೆ ಕೊಡ್ತಾರೆ, ಟಾಪ್ ಲಿಸ್ಟ್ನಲ್ಲಂತೂ ಇದ್ದೇ ಇರ್ತಾರೆ. ಪ್ರತಿಯೊಬ್ಬರ ನೆಚ್ಚಿನ ಸ್ಪರ್ಧಿಯಾಗಿದ್ದಾರೆ Hanumantha. ಹನುಮಂತನ ಒಂದು ಆಟ ಆಗಿರ್ಬೋದು, ಅವರ ಒಂದು ಸ್ಟೈಲು, ವೇಷಭೂಷಣ ಎಲ್ಲವೂ ಕೂಡ ಅಷ್ಟೇ ಜನರಿಗೆ ತುಂಬಾನೇ ಇಷ್ಟ ಆಗಿದೆ, ಇಂಪ್ರೆಸ್ ಆಗಿದ್ದಾರೆ ಜನರು. ಇನ್ನು ಸ್ವಲ್ಪ ಸ್ವಲ್ಪ ದಿವಸಗಳು ಬಾಕಿ ಅಷ್ಟೇ, ವೇ ಟು the finals ಅಂತಲೇ ಹೇಳ್ಬೋದು. ಕೆಲವೇ ಕೆಲವು ದಿವಸಗಳು ಯಾರು ಟಾಪ್ ಲಿಸ್ಟ್ನಲ್ಲಿ ಇರ್ತಾರೆ, Hanumantha ಕೂಡ ಟಾಪ್ ಲಿಸ್ಟ್ನಲ್ಲಿ ಖಂಡಿತವಾಗಿಯೂ ಕೂಡ ಇರ್ತಾರೆ. ಹನುಮಂತನ ಮುಗ್ಧತೆ, ಸರಳತೆ, ಮಾತನಾಡುವಂಥ ಶೈಲಿ ಎಲ್ಲವೂ ಕೂಡ ತುಂಬಾನೇ ಇಷ್ಟ. ತುಂಬಾನೇ ಸಿಂಪಲ್ ಆಗಿರುವಂಥ ಪರ್ಸನ್ ಅವರು. ಮತ್ತೆ ಚೆನ್ನಾಗಿಯೂ ಕೂಡ ಟಾಸ್ಕ್ ಅಂತ ಬಂದರೆ ಅವರಿಗೆ ಆಗುವಷ್ಟು ಟಾಸ್ಕ್ನಲ್ಲಿ ಪರ್ಫಾರ್ಮೆನ್ಸನ್ನು ಕೂಡ ನೀಡ್ತಾರೆ. ನಿಮಗೂ ಕೂಡ Hanumantha ಇಷ್ಟನ, ನೀವು ಕೂಡ ನೋಡ್ತಾ ಇದ್ದೀರಾ, ಹನುಮಂತನಿಗೆ ಸಪೋರ್ಟ್ ಮಾಡ್ತೀರಾ. Hanumantha ಫೈನಲ್ಗೆ ಬರ್ಬೇಕಾ ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ Hanumantha ಈ ಸತಿ ಏನಾದರೂ ನಾಮಿನೇಟ್ ಆಗ್ತಾರಾ? If in case nominate ಆದರೆ ಖಂಡಿತವಾಗಿಯೂ ಕೂಡ ಅಭಿಮಾನಿಗಳು ವೋಟ್ಸ್ಗಳನ್ನು ಮಾಡಿ ಹನುಮಂತನನ್ನ ಸೇವ್ ಮಾಡ್ತಾರೆ, ಮುಂದಿನ ವಾರಕ್ಕೆ ಕಳಿಸ್ತಾರೆ. ಇನ್ನು ಒಂದು ವಾರಗಳ ಬಳಿಕ ಫೈನಲ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಕೂಡ ವಿಶ್ ಮಾಡಿ.